ಎಲ್ಲರಿಗೂ ನಮಸ್ಕಾರ. ಒಂದು ವಿಷಯ ಕೆಟ್ಟದಾಗಿ ಕಂಡರೆ ಎರಡು ರೀತಿಯಲ್ಲಿ ಯೋಚಿಸಿ. ವ್ಯಕ್ತಿ ಮುಖ್ಯವಾಗಿದ್ದರೆ ವಿಷಯವನ್ನು ಮರೆತು ಬಿಡಿ, ವಿಷಯ ಮುಖ್ಯವಾಗಿದ್ದರೆ ವ್ಯಕ್ತಿಯನ್ನು ಮರೆತು ಬಿಡಿ. ಇವತ್ತಿನ ದಿವಸ ಅಡುಗೆ ಮನೆ ಹೆಂಗೆ ಕ್ಲೀನ್ ಇಟ್ಕೋಬೇಕು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫಸ್ಟ್ ದಿನನಿತ್ಯ ನೆಲ ಕಸ ಗುಡಿಸಿ ಒರೆಸ್ಕೊಂಡ್ಮೇಲೆ ಅಡುಗೆ ಸ್ಟಾರ್ಟ್ ಮಾಡಿರಿ. ಪ್ಲ್ಯಾಟ್ಫಾರ್ಮ್ ಎಲ್ಲ ಕ್ಲೀನಾಗಿ ಇಟ್ಕೊಡ್ರಿ. ಅವಾಗಿಂದ ಅವಾಗ ಕೆಲಸ ಮುಗಿದ ಕೂಡಲೇ ಒರೆಸಿಟ್ಕೋಬೇಕು. ಪಾತ್ರೆ ಯಾವತ್ತು ಭಾಳಷ್ಟು ಕೂಡಿಸಿಟ್ಕೋಬೇಡ್ರಿ. ಅವಾಗಿಂದ ಅವಾಗ ತೊಳೆದು ಒರೆಸಿ ಡಬ್ಬ ಹಾಕ್ರಿ ಅವನ್ನ. ಆಮೇಲೆ ನೀರಿನ ಫಿಲ್ಟ್ರ್ ಯಾವಾಗೂ ಕ್ಲೀನ್ ಮಾಡಿ ಒರೆಸ್ಕೊತ ಇರ್ರಿ. ಕ್ಯಾಂಡ್ಲ್ ಅವಾಗವಾಗ ಚೇಂಜ್ ಮಾಡ್ಕೊತ ಇರ್ರಿ. ಸಿಂಕ್ ಪ್ರತಿ ಸರ್ತಿ ಕೆಲಸ ಆದ ಕೂಡಲೇ ಅದನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಬಿಡ್ರಿ. ಪಾತ್ರೆ ಎಲ್ಲ ನೀಟಾಗಿ ಒರೆಸಿ ಡಬ್ಬ ಹಾಕ್ರಿ, ಇಲ್ಲಾಂದರೆ ಜೊಂಡಿಗೆ ಹಾಕ್ಕವ, ಕಾಕ್ರೋಚ್ ಅಂತೀವಲ್ಲ ಅವು ಆಕ್ಕವ, ಹಂಗೆ ಇಡಕ್ಕೆ ಹೋಗಬೇಡ್ರಿ. ಆಮೇಲೆ ನೆಕ್ಸ್ಟ್ ಫ್ರಿಜ್ ದಿನ ಕ್ಲೀನಾಗಿ ಒರೆಸ್ಕೊಳ್ರಿ, ಚಿಮಣಿ ಒರೆಸ್ಕೊಳ್ರಿ, ಕಿಟಕಿ ಎಲ್ಲ ಕ್ಲೀನಾಗಿ ಒರೆಸ್ಕೊಳ್ರಿ. ಯಾಕಂದರೆ ಎಣ್ಣೆ ಎಲ್ಲ ಸಿಡ್ದು ಬಿಡ್ತೈತೆ ಎಣ್ಣೆ ಒಗ್ಗರಣೆ ಹಾಕೋ ಮುಂದೆ. ಆಮೇಲೆ ಅದೇ ರೀತಿ ಮೈಕ್ರೋವೇವ್ ದಿನನಿತ್ಯ ಒರೆಸ್ಕೋಬೇಕು, ಸ್ಟವ್ ಒರೆಸ್ಕೋಬೇಕು. ರಾತ್ರಿ ಕೂಡ ಲೇಟ್ ಆದರೂ ಪರವಾಗಿಲ್ಲ, ಕ್ಲೀನ್ ಮಾಡಿ ಇಟ್ಕೊಂಡು ಮಲ್ಕೊಳ್ರಿ. ಆಮೇಲೆ ಇದು ಸೋಡಾ ಪುಡಿ ಯಾವಾಗಲೂ ಅಡುಗೆ ಮನೆಗೆ ಇಟ್ಕೊಂಬಿಡ್ರಿ.